ಡಿಸ್ಟಿಕ್ ಇವ್ರಿಗೆ ಒಂದು ಬೈಟ್ ಬೇಕಂತ ಎಮ್ ಎಲ್ ಎ.
ಎಲ್ಲಿ ಎಂತದ್ದು ಹೇಳಿಕೆ?
ಮರಳು ಮರಳು ಹಿಡಿಯೋದ್ರಲ್ಲಿ ನಮ್ಮ ರೋಡಲ್ಲಿ ಬೇಕಷ್ಟು ಮರಳು ಗಾಡಿ ಇದೆ.
ಅಲ್ಲೊಂದು
ನೀವು ಅದಿಷ್ಟಕ್ಕೆಲ್ಲ ಎ ಸಿ ಅವ್ರು ಬರ್ತಾರೆ, ಅದಕ್ಕೆ ಬೇರೆ ಕೆಲಸಕ್ಕೆ ಬಂದಿದೆ ನಂಗೆ.
ಉದಯ ಆಚೆ ಆಚೆ
ಉದಯ್ ಕುತ್ಕೋಬೇಕಿತ್ತು.
ಸರ್, ಒಂದು ಸ್ಟೆಪ್ ಮುಂದೆ ಬನ್ನಿ ಸರ್, ಸ್ವಲ್ಪ ಮುಂದೆ ಬನ್ನಿ.
ನವೀನ.
ಬರೋದಿಲ್ಲ, ಕರೆಕ್ಟ್ ಅದೇ, ಕರೆಕ್ಟ್ ಅದೇ, ಬಿಡ ನೀನು ನಿಂತ್ಕೊಳ್ಳು.
ಕೇಬಲ್ ಕೊಡಿ. ಸರ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್.
ಸರ್ ಹೇಳಿ, ಈ ಕಡೆ ಹೇಳಿ ಸರ್. ಸರ್, ಒಂದು ದುರಂತ ಆಗಬಾರ್ದಾಗಿತ್ತು ಸರ್, ಆಗೋಗಿದೆ.
ಓಕೆ ಸರ್,
ಸರ್ಕಾರದಿಂದ ಪ- ಪರಿಹಾರ ಕೊಟ್ಟಿದ್ದೀರಿ ಸರ್.
ಓಕೆ ಸರ್, ಹೇಳಿ.
ಬೆಂಗಳೂರಿನಲ್ಲಿ ಮೊನ್ನೆ ನಡೆದಂಥ ದುರಂತ ಏನಿದೆಯೋ ಅದರ ನೋವಲ್ಲಿ ನಾವೆಲ್ಲರೂ ಕೂಡ ಇರುವಂಥದ್ದು. ಅದು ಆಗಬಾರ್ದು. ಆಗಿರ್ತಕ್ಕಂಥ ಘಟನೆ ಏನಾಗಿದೆಯೋ ಅದಕ್ಕೆ ಸರ್ಕಾರ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಂಡು ಯಾರ್ಯಾರು ತಪ್ಪಿತಸ್ಥರು ಇದ್ದಾರೋ ಅದ್ರ ಬಗ್ಗೆ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗೌರವ ತೀರ್ಮಾನ ತಗೊಂಡಿರುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಅವತ್ತು ನಡೆದಂಥ ಘಟನೆ ಏನಿದೆಯೋ ಅದು ಸಂಪೂರ್ಣ ಇರ್ತಕ್ಕಂಥ ಹೊಣೆಯನ್ನು cricket club R C B ಅವರು ಅದನ್ನು ಹೊರಬೇಕು ಹೊರತು ಸರ್ಕಾರ ಅಲ್ಲ. ಆ ರೀತಿಯಲ್ಲಿ ಮೊದಲಿನ ದಿನ ಕ್ರಿಕೆಟ್ ಮ್ಯಾಚ್ ನಡೆದು ರಾತ್ರಿ ಇಡೀ ಇಡೀ ರಾಜ್ಯನೇ ಅದರ ಸಂಭ್ರಮ ಸಂಭ್ರಮ ಆಚರಣೆ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಬೆಳಗ್ಗೆ ಮತ್ತೆ ಇವರು ಅಲ್ಲಿ ಸನ್ಮಾನಕ್ಕೆ ಸನ್ಮಾನ ಮಾಡ್ತೀವಿ ಬನ್ನಿ ಅಂತ ಹೇಳಿ ಈ ಥರ ಪ್ರಚಾರ ಕೊಟ್ಟು ಆ ಥರ ಮಾಡಿರುವಂಥದ್ದು ದೊಡ್ಡ ದುರಂತ. ನಾನು ಟಿ ವಿಯಲ್ಲಿ ವೀಕ್ಷಣೆ ಮಾಡ್ತಾಯಿದ್ದೆ. ನಾನು ವಿಧಾನಸಭೆ ಮುಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿ ಅವ್ರನ್ನ ಗೌರವಿಸಿದಂಥ ಸಂದರ್ಭದಲ್ಲಿ ಅಷ್ಟೆಲ್ಲ ಜನ ಸೇರಿ ಕೂಡ ಅಂತೇನು ನೂಕುನುಗ್ಗಲು ಆಗಿಲ್ಲ, ಯಾವುದೇ ಅಹಿತ ಘಟನೆ ಆಗಿಲ್ಲ. ಅದೇ ರೀತಿ ಅವರು ಕೂಡ ಅಲ್ಲಿ ನಾನು ಮಾಡಬೇಕು ಮಾಡಬೇಕಂತ ಉದ್ದೇಶ ಅವ್ರಿಗೆ ಇದ್ದಿದ್ದರೆ ಆ ರೀತಿಯಲ್ಲಿ ಮೊದಲೇ ಸರ್ಕಾರದ ಪರವಾನಗಿಯನ್ನು ತಡೆ ತಗೊಳ್ಳೋದ್ರ ಮುಖಾಂತರ, ಪೊಲೀಸ್ ಇಲಾಖೆಯ ಪರವಾನಗಿ ತಗೊಳ್ಳೋದ್ರ ಮುಖಾಂತರ ಸರಿಯಾದ ಒಂದು ಭದ್ರತೆಯನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದರೆ ಇದು ಯಾವುದು ಈ ಥರ ನೋವು ಆಗ್ತಾ ಇಲ್ಲ. ಅದು ಆಗಿದೆ. ಈಗ ತಪ್ಪಿತಸ್ಥರ ಬಗ್ಗೆ ಈಗಾಗಲೇ ಸರ್ಕಾರ ಕ್ರಮ ಕೈ ಕೈಗೊಂಡಿದೆ. ಈಗ ಇಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ ಒಬ್ಬ ಸೋದರಿ ಆಗ ಅಲ್ಲಿಯೂ ಕೂಡ ಹೋಗಿ ನೋಡ್ತಕ್ಕಂಥ ಸಂದರ್ಭ, ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೂಕು ನುಗ್ಗು ಇದರಲ್ಲಿ ಪಾಪ ಅಕ್ಷತಾ ಅಮ್ಮ ಯುವತಿ ಪಾಪ ಮದುವೆಯಾಗಿ ಒಂದೇ ವರ್ಷ ಅಂಥ ಒಬ್ಬ ಯುವತಿನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಈಗಾಗಲೇ ಮೊದಲು ಬಂದು ನಾನು ಅವ್ರ ಮನೆಯವರು ಕೂಡ ಸಾಂತ್ವನ ಹೇಳಿದ್ದೀನಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಪರಿಹಾರವನ್ನು ಏನು ಕೊಟ್ಟಿದ್ದಾರೋ ಆ ಹಣವನ್ನು, ಅದರ ಚೆಕ್ಕನ್ನು ಇವತ್ತು ಡಿ ಸಿ ಅವರ ಮುಖಾಂತರ ನಾವು, ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರು, ಎಲ್ಲ ಸಾರ್ವಜನಿಕರು ಬಂದು ಅದು ಇವತ್ತು ಹಸ್ತಾಂತರವನ್ನು ಮಾಡಿ ಅವರಿಗೆ ಸಾಂತ್ವನವನ್ನು ಹೇಳಿ ನಾವು ಅವರ ಆತ್ಮ, ಅವರ ಕುಟುಂಬಕ್ಕೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಭಗವಂತ ಅವ್ರಿಗೆ ಕೊಡಲಿ. ಇದನ್ನೆಲ್ಲ ಮರೆತು, ಈ ನೋವನ್ನು ಮರೆತು ಜನಸಾಮಾನ್ಯರ ಜೊತೆ ಬೆರೀತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಡಿ ಸಿ ಅವರು ಕೂಡ ಹೇಳಿದರು, ನಿಮ್ಮ ಮುಂದೆ ಏನೇ ತೊಂದರೆ ಇದ್ದರೂ ಏನೇ ಹೇಳಿ ನಾವು ನಿಮ್ಮ ಜೊತೆ ಇದ್ದೀವಿ, ಸರ್ಕಾರ ತಮ್ಮ ಜೊತೆ ಇದೆ ಅನ್ನೋಂಥ ಮಾತನ್ನು ಸರ್.
ಸರ್, ಈಗ ಗಾಯಾಳುಗಳಿಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂತ ಒಂದು ಆಗ್ರಹ ಕೇಳ್ಬರ್ತಾರೆ.
ಈಗ
ಗಾಯಗಳನ್ನು ನಿರ್ಲಕ್ಷ್ಯ ಮಾಡಲಾಗಿದೆ ಸರ್ಕಾರ ಮಾಡಿದೆ ಅಂತ.
ನೋಡಿ, ಆ ಘಟನೆಯಲ್ಲಿ ಯಾರೇ ಇರಲಿ ಗಾಯಾಳನ್ನು ಕೂಡ ಸರ್ಕಾರವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಯಾರು ಅಜ್ಜ ಹೊಣೆ ಇದ್ದಾರೋ ಅವರು ಕೂಡ ಮಾಡಬೇಕಾಗತ್ತೆ. ಬರೇ ಇಂಥ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡೋದ್ರ ಮುಖಾಂತರ ಇವತ್ತು ನೂರಾರು ಕೋಟಿ ಹಣ ಅವ್ರು ಮಾಡಿರ್ತಾರೆ. ಈಗ ಮಾಡಿ ತಪ್ಪು ಅಂತೆಲ್ಲ ಹೇಳಿದ್ ನಾನು. ಆದರೆ ಇಂಥ ಘಟನೆ ನಡೆದಾಗ ಅವರು ಕೂಡ ಮುಂದೆ ಬರ್ಬೇಕಾಗತ್ತೆ. ಯಾರಿಗೆ ನೋವಾಗಿದೆಯೋ, ಯಾರಿಗೆ ತೊಂದರೆ ಆಗಿದೆಯೋ, ಯಾರಿಗೆ ಗಾಯಾಳು ಆಗಿದ್ದಾರೋ ಅವರೆಲ್ಲರೂ ಕೂಡ ಬಂದು ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಆ ಕ್ರಿಕೆಟ್ ಕ್ಲಬ್ ಕೂಡ ಮಾಡಬೇಕು.
ಸರ್, ಈಗ ಗಾಯಾಳುಗಳಿಗೆ ಪರಿಹಾರವನ್ನ ಕ್ರಿಕೆಟ್ ಕ್ಲಬ್ನವರೇ ಕೊಡಬೇಕು ಅಂತ ನಿಮ್ಮ ಆಗ್ರಹನ ಸರ್?
ಈಗ ಕ್ರಿಕೆಟ್ ಕ್ಲಬ್ಬು ಕೂಡ ಕೊಡಬೇಕಾಗತ್ತೆ.
ಸರ್ಕಾರ.
ಸರ್ಕಾರ ಭಾಗಿ ಆಗಿದೆ, ಈಗ ಹೆಚ್ಚಿನ ಪರಿಹಾರವನ್ನು ಕ್ಲಬ್ಬು ಕೂಡ ಕೊಡಬೇಕಾಗತ್ತೆ.
ಸರ್, ಈಗ ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ಆರೋಪ ಮಾಡ್ತಾರೆ, ಸರ್ಕಾರದ ನೇರ ಹೊಣೆ ಅಂತ. ಅದೇ ಪೊಲೀಸ್ ಇಲಾಖೆಯನ್ನು ಇಲ್ಲಿ ಬಲಿ ಬಡಿ ಬಲಿಯಲಾಗ್ತದೆ ಅಂತ ಒಂದು ಆರೋಪ.
ನೋಡಿ, ವಿರೋಧ ಪಕ್ಷದವ್ರಿಗೆ ಹೇಳೋದಕ್ಕೆ ಅವ್ರು ಬೇರೆ ಇದು ಸಂದರ್ಭ ಅವರಿಗೆ. ಆಯ್ತು ಸ್ವಾಮಿ, ಹಿಂದೆ ಕುಂಭಮೇಳ ಆಯ್ತಲ್ಲ, ಕೋಟ್ಯಾಂತರ ಜನ ಬಂದ್ರಲ್ಲ, ಅವ್ರು ಭಾಳ ಸಿದ್ಧತೆ ಮಾಡ್ಕೊಂಡು ವ್ಯವಸ್ಥಿತ ಮಾಡಿದ ಮಾಡಿದಾಗ ಅಲ್ಲೂ ಕೂಡ ಕಾಲ್ಗಿಚ್ಚಾಗಿ ಭಾಳಷ್ಟು ಅಮಾಯಕರು ಅಲ್ಲಿ ಕೂಡ ಜೀವ ತಕ್ಕೊಂಡ್ರು. ಮೊನ್ನೆ ಕಾಶ್ಮೀರದಲ್ಲಿ ಏನಾಯಿತು, ಪಹಲ್ಗಾಮಲ್ಲಿ ಅಲ್ಲಿ ಸುಮಾರು ಜೀವನ ಗುಂಡಿಗೆ ಕೊದ್ರಲ್ಲ, ಅವಾಗೇನಾಯಿತು? ಇದೆಲ್ಲ ನೋಡ್ಬೇಕಾಗುತ್ತೆ. ಅಲ್ಲಿ ನಾವು ಹೇಳ್ಬೋದಿತ್ತಲ್ಲ, ಈಗ ಅಲ್ಲಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಿ, ಆಯಾ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ ಅನ್ನುವಂಥದ್ದು ಹೇಳೋದೇನಿದೆಯಲ್ಲ, ಆ ಹೇಳುವ ಮೊದಲು ತಾವು ಅರ್ಥವನ್ನು ಮಾಡ್ಕೊಳ್ಳಿ, ಸಂದರ್ಭವನ್ನು ನೋಡಿ, ಸಂದರ್ಭ ನೋಡಿ ಅದು ತಕ್ಕಂತೆ ಮಾತಾಡ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗಬೇಕು ಅಂತ ವಿನಂತಿ ಮಾಡ್ಕೊಳಕ್ಕೆ ಬಯಸ್ತೀನಿ.
ಸರ್, ಇಲ್ಲಿ ಪೊಲೀಸ್ ಅಧಿಕಾರಿ.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಗೃಹ ಮಂತ್ರಿಗಳ ಕೈಲಿರುವಂಥದ್ದು ಅದ್ರ ಮುಖ್ಯಮಂತ್ರಿ.
ಸರ್, ಈಗ ಈ ವಿಚಾರದ ಪ್ರಕರಣದ ಬಗ್ಗೆ ಬೇರೆ ಬೇರೆ ಚರ್ಚೆ ಆಗ್ತಾ ಇದೆ, ರಾಜಕೀಯ ಚರ್ಚೆ. ನಿಮ್ಮ ಪ್ರಕಾರ ಯಾರು ತಪ್ಪು?